ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಇವತ್ತು ಪಾಪ ಮಕ್ಕಳು ಇಬ್ಬರು ಫುಲ್ ಬೆಳಗ್ಗೆನೆ, ನಿನ್ನೆ ವ್ಲಾಗಲ್ಲಿ ನಾನು ನಾರ್ಮಲ್ ಜೋಕಾಲಿ ಆಡೋದನ್ನು ತೋರಿಸಿದ್ದೆ. ಟೂ ಡೇಸ್ ಆಯಿತು ನೋಡಿ, ಹೊಸ ಹೊಸ್ದಾಗಿ ಏನೇನೋ ಕಲಿತಿದ್ದಾರೆ ಇವರಿಬ್ಬರು ಜೋಕಾಲಿಲಿ. ಇದೊಂಥರ ಡಿಫ್ರೆಂಟ್ ಜೋಕಾಲಿ ಅಂತೆ. ಇವಳು ಬುಜ್ಜಿ ನೋಡಿ ಮಾ ಎಷ್ಟು ಚೆನ್ನಾಗಿದೆ ಅಂತ ಈ ಥರ ಕಲ್ತಿದ್ದಾಳೆ ಜೋಕಾಲಿ ಆಡೋದನ್ನು. ಡೈಲಿ ಒಂದೊಂದು ಥರ ಒಂದೊಂದು ಅವತಾರಗಳನ್ನ ಅಂದರೆ ಸ್ಟೈಲನ್ನು ಕಲ್ತ್ಕೋತಾ ಇದ್ದಾರೆ. ನಾವು ತಿಂಡಿ ಮಾಡೋಣ ಅಂತ ಇವರಿಬ್ಬರನ್ನು ನಾನು ಡೈರೆಕ್ಟ್ ಎದ್ದಿದ ತಕ್ಷಣ ಬಂದ ತಕ್ಷಣ ಇವರಿಬ್ಬರನ್ನ ಕ್ಯಾಪ್ಚರ್ ಮಾಡಿದೆ. ಇಲ್ಲಿ ನಮ್ಮ ಅಕ್ಕ ಸ್ವಲ್ಪ ನಮಗಿಂತ ಮುಂಚೆನೇ ಎದ್ದಿದ ತಕ್ಷಣ ಇಲ್ಲಿ ರಾತ್ರಿ ಕಡಲೆಬೇಳೆ ನೆನೆಸಿದ್ಲು, ಅದನ್ನು ವಡೆ ಮಾಡಲಿಕ್ಕೆ ಅಂತ ಗುಂಡಲ್ಲೇ ರುಬ್ತಿದ್ದಾಳೆ. ನಾನು ಮಿಕ್ಸಿಲಿ ಹಾಕೋಣ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ಅವಳು ನಾನು ಬರೋದ್ರೊಳಗೆ ಗುಂಡಲ್ಲಿ ರುಬ್ಕೋತಾ ಇದ್ಲು. ಇವಾಗ ಅದನ್ನು ರುಬ್ಬಿದ ತಕ್ಷಣ ಮಿಕ್ಸಿಲಿ ಅಂದರೆ ಸ್ವಲ್ಪ ಒಂದೊಂದು ನುಣ್ಣಗಾಗುತ್ತೆ, ಒಂದೊಂದು ನುಣ್ಣಗಾಗಲ್ಲ, ಆಗ ಚೆನ್ನಾಗಿರುತ್ತೆ. ಗುಂಡಲ್ಲಂದರೆ ಎಲ್ಲನೂ ಈಕ್ವಲ್ ಆಗಿ ಇದಾಗುತ್ತೆ, ಚೆನ್ನಾಗಿರಲ್ಲ ವಡೆ ಹಾಕೋಕ್ಕೆ ಅಂದರೆ ಕೇಳಲಿಲ್ಲ. ಸರಿ ಹೇಗೋ ಮಾಡ್ಕೊ ಅಂತ ಹೇಳಿ ಅವಳು ರುಬ್ಕೋತಿದ್ದಾಳೆ. ಇನ್ನೊಂದು ಕಡೆ ನಾಗಮಣಿ ಈರುಳ್ಳಿ ಹೆಚ್ಚುತ್ತಿದ್ದಾಳೆ ಅದಕ್ಕೆ, ಮತ್ತು ಚಿತ್ರಾನ್ನಕ್ಕೆ ಎರಡಕ್ಕೂ ಈರುಳ್ಳಿ ಹೆಚ್ಚುತ್ತಿದ್ದಾಳೆ. ಮತ್ತು ಇವರಿಬ್ಬರು ನೋಡಿ, ಇವರಿಗೆ ಜೋಕಾಲಿ ಆಡಿ ಆಡಿ ಸಾಕಾಗಿ ಇವಾಗ ಅದರಲ್ಲಿ ಡಾಲ್ಸ್ ಇರುತ್ತಲ್ಲ, ಗೊಂಬೆಗಳನ್ನ ಹಾಕಿ ಜೋಕಾಲಿ ಅಂದರೆ ತೂಗ್ತಿದ್ದಾರೆ, ಮಲಿಕೋ ಮಲಿಕೋ ಅಂತ ಹಾಡು ಹೇಳ್ತಿದ್ದಾರೆ. ಅಷ್ಟರಲ್ಲಿ ನಾನು ಅವ್ರದ್ದಿಬ್ಬರದು ನೋಡ್ಕೊಂಡು ಬಂದು ಇಲ್ಲಿ ನಾಗಮಣಿ ಈರುಳ್ಳಿ ಎಲ್ಲ ಹೆಚ್ಚಿದ್ಲು, ಅದಕ್ಕೆಲ್ಲ ಈರುಳ್ಳಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಏನೇನು ಬೇಕೆಲ್ಲನೂ ಮಿಕ್ಸ್ ಮಾಡಿಕೊಂಡು ಇವಾಗ ವಡೆ ಹಾಕ್ತಾಯಿದ್ದೀನಿ. ನಾನು ಒಲೆಯಲ್ಲಿ ವಡೆ ಹಾಕ್ತಾಯಿದ್ದೀನಿ. ಇಲ್ಲಿ ನಮ್ಮ ಅಕ್ಕ ಗ್ಯಾಸಲ್ಲಿ ಚಿತ್ರಾನ್ನ ಮಾಡ್ತಿದ್ದಾರೆ. ಚಿತ್ರಾನ್ನ ಪೂರ್ತಿ ಮುಗಿದ ತಕ್ಷಣ ಎರಡೂ ಈಕ್ವಲಾಗಿ, ಅಂದರೆ ಇದೂ ಆಗಬೇಕು ಅದನ್ನು ಆದರೆ ಬೇಗ ಬೇಗ ಕಲಿಸ್ಕೊಂಡು ಒಟ್ಟಿಗೆ ತಿನ್ಬೋದು ಅಂತ. ಫ್ರೆಂಡ್ಸ್ ನೋಡಿ, ಇನ್ನೊಂದು ಸ್ವಲ್ಪ ಇದೆ ಲಾಸ್ಟಲ್ಲಿ, ಇದು ಸ್ವಲ್ಪನೂ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಎತ್ತಿಡೋಣ, ಸಂಜೆ ಏನಾದರೂ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ನಮ್ಮ ಅಕ್ಕ ಇಲ್ಲ, ಎಲ್ಲ ಹಾಕು ಅಂತ ಅಂದರು. ಅದಕ್ಕೆಲ್ಲನೂ ಪ್ರೇಮ ಉಂಡೆ ಮಾಡಿಟ್ಟಿದ್ದಾಳೆ, ಅಂದರೆ ಬಾಲ್ಸ್ ಎಲ್ಲ ಈಕ್ವಲಾಗಿ. ನಾನು ಅದನ್ನು ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಂಡು ಎಲ್ಲ ಕೆಲಸ ಮುಗೀತು. ಇವಾಗ ಫುಲ್ಲು ಊಟಕ್ಕೆ ಕೂತಿದ್ದೀವಿ, ಅಂದರೆ ತಿಂಡಿ ತಿಂತಾ ಇದ್ದೀವಿ. ನಾನು ನಮ್ಮ ಅಕ್ಕ ನಾಗಮಣಿ ಮೂವರ ಇದ್ದಿದ್ದಿನ, ಇನ್ನು ಎಲ್ಲರೂ ತಿಂದಿದ್ರು. ನಮ್ಮ ಮೂವರು ಲಾಸ್ಟಲ್ಲಿ ತಿಂತಿದ್ದೀವಿ. ಇವರಿಬ್ಬರು ಫುಲ್ಲು ಆಟ ಆಡ್ತಿದ್ದಾರೆ. ಬೇಗ ಬೇಗ ತಿಂಡಿ ತಿಂದು ಇನ್ನು ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಸಂಡಿಗೆ ಹಾಕೋಣ ಅಂತ ನಮ್ಮ ಅಕ್ಕ ಒಲೆ ಮೇಲೆ ಸಂಡಿಗೆಗೆ ನೀರಿಟ್ಟಿದ್ದಾಳೆ. ಅದಕ್ಕೆ ಸಬ್ಬಕ್ಕಿನೂ ಮಿಕ್ಸ್ ಮಾಡಿದ್ದಾಳೆ.
ನೋಡಿ ಬೇಯ್ತಾ ಇದೆ ಎಲ್ಲ ಪೂರ್ತಿ. ಬೆಂದ ತಕ್ಷಣ ಇದಕ್ಕೆ ಏನೇನು ಬೇಕು ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ನಾವು ಮಾಡೋಣ ಅಂತ ಅಕ್ಕಿ ಅಕ್ಕಿನ ಬೀಸಿಸ್ಕೊಂಬಂದಿದ್ದೀವಿ. ರವೆನ ಸಣ್ಣದಾಗಿ ರವೆ ಅದರಲ್ಲಿ ಮಾಡೋಣ, ಅಕ್ಕಿ ಸಂಡಿಗೆ ಮಾಡೋಣ ಮತ್ತು ಹಪ್ಪಳ ಮಾಡೋಣ ಅಂತ ಇವತ್ತು ಪ್ಲ್ಯಾನ್ ಆಗಿದೆ. ಏಕೆಂದರೆ ನಮ್ಮ ನಾಗಮಣಿ ಇದ್ಲಲ್ವ, ಹಾಗಾಗಿ ಎಲ್ಲರೂ ಇದ್ದೀವಿ ಅಂತ ನಾವು ಮಾಡ್ತಾಯಿದ್ದೀವಿ. ನೋಡಿ ಸಬ್ಬಕ್ಕಿ, ಇದು ಸಣ್ಣ ನೈಲಾನು ಏನೋ ಅಂತಾರೆ ಇದನ್ನು, ನೈಲಾನ್ ಸಬ್ಬಕ್ಕಿ ಅನಿಸುತ್ತೆ. ಇದನ್ನು ತೊಗೊಂಡು ಬಂದಿದ್ವಿ. ಇದರಲ್ಲಿ ನಾನು ಇವಾಗ ನಾವು ಸಂಡಿಗೆ ಮಾಡೋಣ ಅಂತ ಹಾಕಿದ್ದೀನಿ. ಇವಾಗ ಇದೇ ಸಂಡಿಗೆ ಮಾಡೋವಂಥ ಅಂದರೆ ನೀರಿಟ್ಟಿದ್ವಲ್ಲ, ಅದಕ್ಕೆ ನಮ್ಮ ಅಕ್ಕ ಜೀರಿಗೆ ಹಾಕ್ತಿದ್ದಾಳೆ. ಜೀರಿಗೆ ಆ್ಯಕ್ಚುಲಿ ಮಧ್ಯೆ ಮಧ್ಯದಲ್ಲಿ ಸಂಡಿಗೆ ಕರಿತೀವಲ್ವ, ಆವಾಗ ತಿನ್ನೋಕ್ಕೆ ಸಿಕ್ಕಿದ್ರೆ ಸಕ್ಕತ್ತಾಗಿರುತ್ತೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ ಎರಡನ್ನೂ ಈ ರೀತಿ ಪುಡಿ ಪುಡಿ ಮಾಡ್ತಿದ್ದೀನಿ. ಅಂದರೆ ಜಸ್ಟು ಕಚ್ಚಾ ಪಚ್ಚ ಮಾಡ್ತಿದ್ದೀನಿ. ಕಲ್ಲಲ್ಲಿ ಜಜ್ಜನ ಅಂದರೆ ಲೇಟ್ ಆಗುತ್ತೆ ಅಂತ, ಬಿಸಿಲು ಜಾಸ್ತಿ ಆಗುತ್ತೆ ಅಂತ. ನೋಡಿ ಇವಾಗ ಅದನ್ನೆಲ್ಲ ಪೂರ್ತಿ ನಾವು ನೀರಿಗೆ ಹಾಕೋತಾ ಇದ್ದೀವಿ. ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಬೇರೆ ಬೇರೆ ಎಲ್ಲ ಹಾಕ್ತಾರೆ, ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ. ಜಸ್ಟ್ ಉಪ್ಪು ಖಾರ ಇಷ್ಟಿದ್ರೆ ಸಾಕು. ಹಾಗಾಗಿ ನೋಡಿ ನೋಡಿ ಇವಾಗ ಫುಲ್ಲು ಎಲ್ಲ ಹಾಕಿದ್ವಿ. ಅದು ಮರಳ್ತಲ್ವ, ಅಂದರೆ ನೀರು ಕಾಯ್ತಲ್ವ, ಹಾಗಾಗಿ ಇವಾಗ ನಾವು ರವೆ ಉಯ್ತಾಯಿದ್ವಿ. ಅಂದರೆ ಅಕ್ಕಿಲೇ ರವೆ ಮಾಡಿಸಿದ್ವಿ, ಆ ರವೆನೇ ಇವಾಗ ಹಾಕ್ತಾಯಿದ್ದೀವಿ. ತುಂಬ ಗಟ್ಟಿಗೆ ಮಾಡಿಕೊಂಡ್ರೆ ದಪ್ಪ ದಪ್ಪ ಸಂಡಿಗೆ ಬರುತ್ತೆ ಅಂತ ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀವಿ. ಯಾಕಂದರೆ ಮೇಲೆ ತೊಗೊಂಡೋಗಿ ನಾವು ಸಂಡಿಗೆ ಹಾಕೋದ್ರೊಳಗೆ ತಣ್ಣಗಾಗ್ತಾ ಬಿಸಿ ಅಂದರೆ ಬಿಸಿ ಆರ್ತಾ ಆರ್ತಾ ಗಟ್ಟಿಗಾಗ್ಬಿಡುತ್ತೆ. ಹಾಗಾಗಿ ನೋಡಿ ಫುಲ್ಲು ತಿರುಗಿಸ್ತಾ ಇದ್ದಾರೆ ನಮ್ಮಕ್ಕ ಹಾಕ್ಕೊಂಡು. ಇಷ್ಟಿದ್ರೆ ಸಾಕು ಕನ್ಸಿಸ್ಟೆನ್ಸಿ. ಇವಾಗ ಇದರಲ್ಲಿ ಉಪ್ಪು ಕಡಿಮೆ ಇದೆಯಾ, ಕರೆಕ್ಟಾಗಿ ಆಗಿದೆಯೋ ಇಲ್ಲೋ ನೋಡಿಕೊಂಡು ಇನ್ನು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಬೇಕಿಂಗ್ ಸೋಡಾ ಆ್ಯಡ್ ಮಾಡಿಕೊಂಡ್ರೆ, ಅಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಅದು ಸ್ವಲ್ಪ ಉಬ್ಬಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಕಿಂಗ್ ಸೋಡಾ ಎಲ್ಲ ಹಾಕ್ಕೊಂಡು ನಾವು ರೆಡಿ ಮಾಡ್ಕೊಂಡ್ವಿ. ಇವಾಗ ಇದನ್ನು ನಾವು ಟೆರೆಸ್ ಮೇಲೆ ತೊಗೊಂಡೋಗೋದು. ಟೆರೆಸ್ ಮೇಲೆ ತೊಗೊಂಡೋಗಿ ನಮ್ಮ ನಾಗಮಣಿ ಇಲ್ಲಿ ಕಸ ಹೊಡೆದು ಸೀರೆ ತೊಗೊಂಡೋಗಿದ್ದೀವಿ, ಒದ್ದೆ ಮಾಡ್ಕೊಂಡು ಸೀರೆ ಹಾಸಿ ಇವಾಗ ಇದ್ರ ಮೇಲೆ ನಾವು ಸಂಡಿಗೆ ಬಿಡೋದು. ಸಖತ್ ಬಿಸಿಲಿದೆ ಯಪ್ಪ, ಎಷ್ಟು ಬೇಗ ಬಿಸಿಲು ಸ್ಟಾರ್ಟ್ ಆಗುತ್ತೆ ಅಂದರೆ ಎಂಟು ಗಂಟೆಗೆಲ್ಲ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಟೆರೆಸ್ ಮೇಲೆ ನಿಲ್ಲೋಕ್ಕಾಗಲ್ಲ, ಕಾಲು ಸುಟ್ಟೋಗುತ್ತೆ. ಇಲ್ಲಿ ತೆಂಗಿನ ಮರದ ನೆರಳಿರೋದ್ರಿಂದ ಸ್ವಲ್ಪ ನೆರಳಿಗೆ ಹಾಸ್ಕೊಂಡಿದ್ದೀವಿ. ಆಮೇಲೆ ಟೈಮ್ ಹೋಗ್ತಾ ಹೋಗ್ತಾ ಆ ಕಡೆಯೂ ಬಿಸಿಲು ಬರುತ್ತೆ. ಹಾಗಾಗಿ ನಾವು ನೆರಳಲ್ಲಿ ಇವಾಗ ಸದ್ಯಕ್ಕೆ ಸೊಂಡಿಗೆ ಬಿಡ್ತಾ ಇದ್ದೀವಿ. ಸೊಂಡಿಗೆ ಪೂರ್ತಿ ಒಂದು ಸ್ಯಾರಿ ಆದರೆ ಸಾಕು ಅಂದ್ಕೊಂಡು ಒಂದು ಸ್ಯಾರಿಗೆ ಬಿಡೋಣ ಅಂತ ಇದ್ದೀವಿ.
ಚೆನ್ನಾಗಿರುತ್ತೆ ಸಂಡಿಗೆ. ತುಂಬ ದಿವಸ ಆದಮೇಲೆ ನಾವು ಈ ಸಂಡಿಗೆ ಇಡ್ತಾಯಿದ್ದೀವಿ. ಎಷ್ಟು ವರ್ಷಗಳು ಗೊತ್ತಾ, ನಾವು ನಮ್ಮ ಅಮ್ಮನ ಮನೇಲಿ ಅಲ್ಲೆಲ್ಲ ತುಂಬ ಮದುವೆಗೆ ಮುಂಚೆ ಎಲ್ಲ ತುಂಬಾ ಸಂಡಿಗೆ ಹಾಕ್ತಾಯಿದ್ವಿ. ವರ್ಷ ಯುಗಾದಿ ಹಬ್ಬ ಬಂತು ಅಂದರೆ ವರ್ಷ ವರ್ಷ ಪಕ್ಕ ನಾವು ಸಂಡಿಗೆ ಹಪ್ಪಳ ಎಲ್ಲ ಮಾಡ್ತಾಯಿದ್ವಿ. ಇಲ್ಲಿ ನಮ್ಮ ಮದುವೆ ಆದಮೇಲೆ ಅಂದರೆ ಬ್ಯಾಂಗ್ಳೂರು ಓದೋಕ್ಕೆಲ್ಲ ಹೋದ್ಮೇಲೆ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ನಮಗೆ ತುಂಬ ತಲೆನೋವು ಬಂದ್ಬಿಡ್ತು, ಅಂದರೆ ಬಿಸಿಲಲ್ಲಿ ಕಣ್ಣು ತಲೆನೋವು ಬಂತ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ತಲೆ ಕೆಳಗಿಟ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಂದರೆ ಜಸ್ಟ್ ಸುಮ್ಮನೆ ಹಾಗೆ. ನಮ್ಮ ಪ್ರೇಮ ನೋಡಿ ಎಲ್ಲ ಶೂಟ್ ಮಾಡ್ತಿದ್ದಾಳೆ, ಮೋಡ ಎಲ್ಲ ನೋ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ. ನನಗಿಲ್ಲಿ ತಲೆನೋವು ಸೊಂಡಿಗೆ ಬಿಟ್ಟು ಅಂತ ಸುಮ್ಮನೆ ಜಸ್ಟ್ ತಲೆ ಕೆಳಗಿಟ್ಕೊಂಡು ಕೂತಿದ್ವಿ. ನಮ್ಮಕ್ಕ ಇವಾಗ ಹಪ್ಳಕ್ಕೆ ರೆಡಿ ಮಾಡ್ತಿದ್ದಾರೆ. ಹಪ್ಳಕ್ಕೆ ಏನೇನು ಬೇಕು ಅದಕ್ಕೆಲ್ಲ ನೋಡಿ. ಇಲ್ಲಿ ನಾನು ಮಾಮೂಲಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ನಾರ್ಮಲ್ಲು ಉಪ್ಪು ಮೇಯ್ನ್ ಅಷ್ಟೇ. ಕರಿಬೇವು ಮತ್ತು ಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಅದೇ ಸೋಡಾ ಅಂದರೆ ಬೇಕಿಂಗ್ ಸೋಡಾ ಎಲ್ಲನೂ ಆ್ಯಡ್ ಮಾಡಿ ನಾವಿಲ್ಲಿ ಹಪ್ಳಕ್ಕೆ ರೆಡಿ ಮಾಡ್ಕೊತಿದ್ದೀವಿ. ಅಂದರೆ ಜೀರಿಗೆನ ಸ್ವಲ್ಪ ಕಚ್ಚಾ ಪಚ್ಚ ಇದರಲ್ಲಿ ಸ್ವಲ್ಪ ರುಬ್ಕೊಂಡಿದ್ದೀನಿ. ತುಂಬ ಹಾಗೆ ಹಾಗೆ ಹಾಕಿದ್ರೆ ಒತ್ತೋ ಟೈಮಲ್ಲಿ ಸ್ವಲ್ಪ ಒಡ್ಕೊಳ್ಳೋದು ಅಥವಾ ಹೋಲ್ಸ್ ಆಗೋದಾಗುತ್ತೆ. ಹಾಗಾಗಿ ಎಲ್ಲದನ್ನು ರುಬ್ಕೊಂಡು ರೆಡಿ ಮಾಡ್ಕೊಂಡು ನೋಡಿ ಇವಾಗ ಅಂದರೆ ಹಪ್ಳಕ್ಕೂ ಹಿಟ್ಟನ್ನು ಹಿಡ್ದಿಟ್ಟಿದ್ದಾಳೆ ನಾಗಮಣಿ. ಇದು ಪೂರ್ತಿ ಆಗಿದ ತಕ್ಷಣ ಹಿಟ್ಟು ಹಾಕಿದ್ದಾಳೆ ನಮ್ಮಕ್ಕ ಬೇಯೋಕ್ಕೆ. ಮುದ್ದೆ ಮಾಡಬೇಕಲ್ವ ಫಸ್ಟು, ಮುದ್ದೆ ಮಾಡಿಕೊಂಡು ಆಮೇಲೆ ನಾವು ಹಪ್ಳಕ್ಕೆ ಹೊತ್ಕೋಬೇಕು. ಹಾಗಾಗಿ ಸ್ವಲ್ಪ ಸ್ಮೂತಾಗೆ ಮಾಡಿ ಹಪ್ಳ ಹೊತ್ತಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಹೇಳ್ತಾಯಿದ್ದೀನಿ. ನಮ್ಮಕ್ಕ ಸ್ಮೂತಾಗೆ ಮಾಡ್ತಿದ್ದಾಳೆ. ರಸದಲ್ಲಿ ಎಲ್ಲರೂ ಸೇರಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಮಗೆ ತುಂಬಾ ಖುಷಿ ಎಲ್ಲರೂ ಇದ್ದಾಗ. ಬಟ್ ಇವರಿಬ್ಬರು ತುಂಬಾ ತೀಟೆ ಮಾಡ್ತಾರೆ. ನೀರನ್ನು ಈ ಥರ ನಲ್ಲಿಲೆಲ್ಲ ಬಿಟ್ಬಿಡೋದು, ಆನ್ ಮಾಡೋದು, ಪದೇ ಪದೇ ನೀರು ಕುಡಿತೀನಿ ಅಂತ ಬರೋದು, ಫಿಲ್ಟರ್ ನೀರೆಲ್ಲ ಹಾಳು ಮಾಡ್ಕೊಂಡು ನೋಡಿ. ಮತ್ತೆ ಇವಾಗ ಅಕ್ಕಿ ಹಿಟ್ಟಲ್ಲಿ ಮುಖಕ್ಕೆಲ್ಲ ಬಳಸ್ಕೊತಿದ್ದಾರೆ. ಅಂದರೆ ಮೀಸೆ ಅಂತಾರೆ, ಗ ಅಂದರೆ ಅವ್ರ ಆಟಗಳು ಅವ್ರದ್ದು. ನಾಗಮಣಿ ಬರೀ ಇವರಿಬ್ಬರಿಗೂ ಈ ಥರ ಮಾಡಿಕೊಂಡು ಜುಟ್ಟು ಹಾಕೋದು, ಹೂವು ಮುಚ್ಚೋದು, ಈ ಥರ ಮುಖಕ್ಕೆಲ್ಲ ಹಿಟ್ಟು ಬಳಿಯೋದು, ಏನೇನೋ ಮಾಡಿಕೊಂಡು ತಮಾಷೆ ಮಾಡ್ಕೋತಾ ಇರ್ತಾಳೆ. ಅವಳಿಗೊಂಥರ ಕ್ರೇಜು, ನಮಗೆ ತಲೆನೋವು. ಡೈಲಿ ನೋಡ್ತೀವ ಅವ್ರ ತೀಟೆಗಳನ್ನ. ಅದಕ್ಕೆ ಫ್ರೆಂಡ್ಸ್ ನೋಡಿ ಇವಾಗ ನಾವು ಬೇಗ ಬೇಗ ಹಪ್ಳ ಹೊತ್ತೋಣ ಅಂತ ಬೇಗ ಬೇಗ ಮಾಡಿದ್ವಿ. ಇವರಿಬ್ಬರನ್ನ ನಾವು ಆ್ಯಕ್ಚುಲಿ ಸಂಡಿಗೆ ಬಿಡೋ ಟೈಮಲ್ಲಿ ಮಲಗಿಸ್ಬಿಟ್ಟಿದ್ವಿ. ಯಾಕಂದರೆ ಅವರಿಬ್ಬರು ಎದ್ದಿದ್ರೆ ನಮ್ಮನ್ನು ತಲೆ ತಿಂದು ಹಾಕ್ಬಿಡ್ತಿದ್ರು. ಹಾಗಾಗಿ ಅವರಿಬ್ಬರನ್ನು ಮಲಗಿಸ್ಬಿಟ್ಟು ನಾವು ಸಂಡಿಗೆ ಬಿಟ್ಟು ಬಂದು ಇಲ್ಲಿ ಹಪ್ಳಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ನಮ್ಮಕ್ಕ ಎಲ್ಲರೂ ಹಪ್ಳ ಒಬ್ಬೊಬ್ಬರು ಒಬ್ಬರು ಒತ್ತಿದ್ರು, ಒಬ್ಬರು ತೊಗೊಂಡೋಗಿ ಮೇಲೆ ತೊಗೊಂಡೋಗಿ ಹಾಕ್ಬಿಟ್ಟು ಬಂದರು. ಇಲ್ಲಿ ನಾನು ಲಾಸ್ಟಲ್ಲಿ ನಾನು ಹಪ್ಳ ತೊಗೊಂಡು ಹೋಗ್ತಾಯಿದ್ದೀನಿ ನೋಡಿ. ಇನ್ನೇನು ಲಾಸ್ಟ್ ಇನ್ನೊಂದು ಸ್ವಲ್ಪ ಇತ್ತು. ಆಗ ನಾನು ಫಸ್ಟೆಲ್ಲ ಪ್ರೇಮ ಸ್ವಲ್ಪ ಹೊತ್ತು ತೊಗೊಂಡೋಗಿ ಹಾಕಿ ಬಂದಳು. ಇದೆಲ್ಲ ಪ್ರೇಮ ಹಾಕಿದ್ಲು.
ಅದು ಎರಡನೇ ಪಂಚೆ ಇದೆಯಲ್ಲ, ಫಸ್ಟ್ನೇ ಪಂಚೆಯಲ್ಲೆಲ್ಲ ನಾನು, ಎರಡನೇ ಪಂಚೆಯಲ್ಲಿರೋದು ನಾನು. ಇದರಲ್ಲಿ ನಾಗಮಣಿ ನಾಗಮಣಿ ಸ್ವಲ್ಪ ಮತ್ತು ಪ್ರೇಮ ಸ್ವಲ್ಪ, ಎಲ್ಲರೂ ಈಕ್ವಲಾಗಿ ಶೇರ್ ಮಾಡ್ಕೊಂಡು ಹಾಕ್ಕೊಂಡು ಬಂದ್ವಿ. ಪೂರ್ತಿ ನೋಡಿ ಇದಿಷ್ಟು ನಾವು ಹಪ್ಳಗಳನ್ನು ರೆಡಿ ಮಾಡಿರೋದು, ಹಪ್ಳ ಸಂಡಿಗೆ ಎಲ್ಲ. ಇವತ್ತಿನ ದಿವಸ ಇಷ್ಟೇ ಆ್ಯಕ್ಚುಲಿ. ಹಪ್ಳ ಸಂಡಿಗೆ ಎಲ್ಲ ಮಾಡಿದ್ದೀವ, ಸುಸ್ತಾಗೋಯ್ತು, ಬಿಸಿಲು, ತಲೆನೋವು, ತಲೆ ಸುತ್ತು, ಸುಸ್ತಾಗೋಯ್ತು. ಲಾಸ್ಟಲ್ಲಿ ನಾಗಮಣಿ ತಗೊಂಬಂದ್ಲು, ನಮ್ಮಕ್ಕ ಸ್ವಲ್ಪ ಒತ್ತಿದ್ಲು ಲಾಸ್ಟಲ್ಲಿ. ಪಾಪ ನಾಗಮಣಿ ಫಸ್ಟಿಂದ ಒತ್ತು ಅವಳಿಗೆ ಕಾಲು ನೋವು, ಕೈಯೆಲ್ಲ ಕೈ ನೋವು ಅಂತ ಇದ್ಲು. ಹಾಗಾಗಿ ಆಮೇಲೆ ನಾನು ತೊಗೊಂಡೆ, ಆಮೇಲೆ ನಮ್ಮಕ್ಕ ಒಂದೆರಡು ಒತ್ತು ಕೊಟ್ಟಳು. ಈ ಲಾಸ್ಟಲ್ಲಿ ನಮ್ಮ ಪ್ರೇ ಪಾಪ ನಾಗಮಣಿ ನಮಗಾಗಲ್ಲ ಅಂದಿದ್ದಕ್ಕೆ ಅವಳು ಲಾಸ್ಟಲ್ಲಿ ಸ್ವಲ್ಪ ಇತ್ತು ಅಂತ ತೊಗೊಂಬಂದು ಹಾಕ್ತಿದ್ದಾಳೆ. ಚೆನ್ನಾಗಿರುತ್ತೆ ತಿನ್ನೋ ಟೈಮಲ್ಲಿ ಆ್ಯಕ್ಚುಲಿ. ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.